ಸ್ನೇಹಿತರೆ, ಇವತ್ತೀಗ ಕಲಿಯುವಂಥದ್ದು ಭಿನ್ನರಾಶಿಗಳ ವ್ಯವಕಲನ. ಭಿನ್ನರಾಶಿಯನ್ನು ಕಳೆಯುವುದು ಹೇಗೆ? ಸಂಕಲನ ನೆನಪು ಮಾಡಿದ್ರೆ ಆಯ್ತು ಅಷ್ಟೇ, ಬೇರೇನಿಲ್ಲ. ವ್ಯವಕಲನ ಅದೇ ರೀತಿ ಮಾಡುವಂಥದ್ದು. ನಾವು ನೇರವಾಗಿ ಬರೆಯುವ 2/5 minus 1/6, 2/5 minus 1/6. ಹಿಂದೆ ಏನಾಗಿತ್ತಂದ್ರೆ ಇಲ್ಲಿ ಪ್ಲಸ್ ಚಿಹ್ನೆ ಇತ್ತು ಅಷ್ಟೇ, ಇಲ್ಲಿ ಪ್ಲಸ್ ಚಿಹ್ನೆ ಇತ್ತು. ಈಗೇನು ಮಾಡ್ತೇವೆ ಅಂದರೆ ಇಲ್ಲಿ ನೋಡಿ, ಇದನ್ನು ಉಜ್ಜಿ ಬಿಡ್ತೇವೆ, ಒಂದು ಗೆರೆ ಕಡಿಮೆ ಮಾಡ್ತೇವೆ, ಹೀಗೆ ಬರಿತೇವೆ ಅಷ್ಟೇ. ಈಗ ಮಾಡುವ ವಿಧಾನದಲ್ಲಿ ಏನೂ ವ್ಯತ್ಯಾಸ ಇಲ್ಲ. ನಾವು ನಮ್ಮಲ್ಲೆಲ್ಲ ಈಗ ಹಳ್ಳಿಯಲ್ಲಿ ಮಾತಾಡ್ತೇವೆ, ರಾಗ ಒಂದೇ ತಾಳ ಬೇರೆ ಬೇರೆ ಅಂತ. ಹಾಗೆ ಅದೇ ರಾಗದಲ್ಲಿ 5 ಇಂಟು 6 ನೋಡಿ, 5 ಇಂಟು 6. ಇನ್ನು ಗುಣಿಸೋದು ಗೊತ್ತಿದೆ ನಿಮಗೆ. 2 2 ಬರಿತೇವೆ, ಅದರ ಛೇದ ಬಿಟ್ಟು ಬಿಡ್ತೇವೆ, 6ನ್ನು ಬರಿತೇವೆ, ಇದರ ಛೇದ ಬಿಟ್ಟು 6 ಬರಿತೇವೆ. ಇಲ್ಲಿ ಒಂದೇ ವ್ಯತ್ಯಾಸ ಏನಂದ್ರೆ ಇಲ್ಲಿ ಮೈನಸ್ ಚಿಹ್ನೆ ಬರಿತೇವೆ, ಇಲ್ಲಿ ಮೈನಸ್ ಚಿಹ್ನೆ ಬರಿತೇವೆ. ಈಗ ಇಲ್ಲಿ 1 ಬರಿಬೇಕಾದ್ದು, ಆಮೇಲೆ ಅದರ ಛೇದ 6ನ್ನು ಬಿಟ್ಟರೆ 5 ಬರೆಯುವಂಥದ್ದು, ಇಂಟು 5. ಈಗ 5 6ಲಿ 35, 5 6ಲಿ 30, 2 6ಲಿ 12, 2 into 6, 2 6 are 12, 1 into 5 ಅಂದರೆ 5. ಇಲ್ಲಿ ಬರೆಯುವಂಥದ್ದು 30, 12 ಮತ್ತು 12ರಿಂದ 5 ಕಳಿಬೇಕು. ಹಿಂದೆ ಏನು ಮಾಡ್ತಿದ್ದೆವು ನೆನಪು ಮಾಡಿ, 12 ಮತ್ತು 5 ಕೂಡಿಸ್ತಿದ್ದೆವು, ಯಾಕಂದರೆ ಇಲ್ಲಿ ಪ್ಲಸ್ ಚಿಹ್ನೆ ಇತ್ತು. 12ರಿಂದ 5 ಕಳಿಬೇಕು, ಎಷ್ಟಾಗತ್ತೆ? 7. ಆನ್ಸರ್ ಇಷ್ಟ. ಎರಡು ಭಿನ್ನ ರಾಶಿಯನ್ನು ಕಳೆಯುವುದು ಹೀಗೆ. ಈಗ ನಾವು ಸಂಕಲನ ಸರಿಯಾಗಿ ಕಲಿತ ಕಾರಣ ವ್ಯವಕಲನವನ್ನು ಸಂಕಲನ ಎರಡು ಒಟ್ಟಿಗೆ ಸೇರಿಸ್ಬೋದು, ಅಥವಾ ವ್ಯವಕಲನ ಮಾಡುವ. ಈಗ ಇನ್ನೊಂದು 9/10 minus 1/5 minus 1/4. ನೋಡಿ, ಈ ರೀತಿ ವ್ಯವಕಲನ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ನೋಡಿ. ಈಗ ಮಾಡಬೇಕಾದ ಇಷ್ಟೇ, ಹಿಂದಿನ ಹಾಗೆ ಸಂಕಲನ ಏನಿದೆಯೋ ಅದೇ ನಿಯಮ. ಹೇಗೆ ಬರಿತೀವಿ ಹೇಳಿ? 10 ಇಂಟು 5 ಇಂಟು 4. ಇಲ್ಲಿ 9 ಬರಿತೇವೆ, ಇಂಟು 10 ಬರೆಯೋದಿಲ್ಲ, ನೇರವಾಗಿ ಬರೀತೇವೆ. 5 ಇಂಟು 4, 5 4 20. ಬರೆಯುವ ಚಿಹ್ನೆಯನ್ನು ಸೂಕ್ಷ್ಮವಾಗಿ ಗಮನಿಸಿ. 2, ಇಲ್ಲಿ ಮೈನಸ್ ಬರಿಬೇಕು, 2 ಮೈನಸ್ 5 ಮೈನಸ್ ಬರಿಬೇಕು ಮೊದಲು, ಆಮೇಲೆ 1 ಬರೆಯುವಂಥದ್ದು. ಇನ್ನು ಇದರ ಛೇದ ಬಿಟ್ಟರೆ 10 ಇಂಟು 4 ನೇರ ಬರೆಯುವ ಇಂಟು 40, ಸರಿ ಅಲ್ವಾ?
ಇಲ್ಲಿ ಮೈನಸ್ ಬರಿಬೇಕಾಗ್ತದೆ ನೋಡಿ. ಒಂದು ಬರೆದೆವು, ಈ ಛೇದ ಬಿಟ್ಟರೆ 10 ಇಂಟು 4 ಸಂಕಲನವನ್ನು ನೆನಪು ಮಾಡಿ. ಇನ್ನು ಬರೆಯುವಂಥದ್ದು 1 1 ಇಂಟು ಇದರ ಛೇದ 4, ಇದು ಬಿಟ್ಟರೆ ಹತ್ತೈದ್ಲಿ ಐವತ್ತಾಯಿತು, 50, ಸರಿಯಲ್ಲ? ಈಗ ಬರೆಯುವುದು ನೋಡಿ, 10 ಇಂಟು 5, ಹತ್ತೈದ್ಲಿ 50, 50 ಗುಣಿಸು 4, 50ರ ಬಗ್ಗೆ ನಂಗೆ ಬರುವುದಿಲ್ಲ, ನಿಮಗೂ ಬರುವುದಿಲ್ಲ, ಆದರೆ ಗುಣಿಸೋದು ನೋಡಿ, 50 ಇಂಟು 4 ಅಂತ ಇದ್ರೆ 5 4 ಮಾಡಿದ್ರೆ ಆಯ್ತು 20, ಆಮೇಲೆ 1 0, ಕೊನೆಯಲ್ಲಿ 0 ಎಷ್ಟಿದ್ರೂ ಗುಣಿಸುವುದು ಸುಲಭ, 5 4. ಇಲ್ಲಿ ನೋಡಿ 9 2 18, ಆಮೇಲೆ 1 0, ಆಮೇಲೆ 1 40 ಗೊತ್ತು ನಿಮಗೆ 40, 1 50 50. ಕೊನೆಯ ಹಂತ, ಕೊನೆಯ ಸ್ಟೆಪ್ ನೋಡಿ, 200 ಇಲ್ಲಿ ಬರಿತೀವಿ, 200 ಇಲ್ಲಿ ಬರಿತೇವೆ. ನಿಮಗೆ ಇದು ಮನಸ್ಸಲ್ಲೇ ಕಳೀಲಿಕ್ಕಾಗ್ತದೆ. 180ರಿಂದ 40 ಕಳಿಬೇಕು, ಸ್ವಲ್ಪ ಗಮನಿಸಿ ಇಲ್ಲಿ. 180ರಿಂದ 40 ಕಳೆದ್ರೆ 140, ಸರಿನಾ? 140ರಿಂದ 50 ಕಳೆದ್ರೆ, 140ರಿಂದ 50 ಕಳೆದ್ರೆ 95, ಸರಿಯಾ? ನೋಡಿ, ಇನ್ನೊಂದು ವಿಧಾನ ಇದೆಯಾ ಯೋಚಿಸಿ. ಇಲ್ಲಿ ಒಂದು ಅಂಗಡಿಯಲ್ಲಿ 40 ರೂಪಾಯಿ ಸಾಲ, ಇನ್ನೊಂದು ಅಂಗಡಿಯಲ್ಲಿ 50 ರೂಪಾಯಿ ಸಾಲ ಅಂತ ಆದರೆ 90 ರೂಪಾಯಿ ಸಾಲ ಆಗತ್ತೆ ನೋಡಿ, 90 ರೂಪಾಯಿ ಸಾಲ. ನಿಮ್ಮ ಹತ್ರ 180 ರೂಪಾಯಿ ಇದೆ, 180 ರೂಪಾಯಿ ಹಿಡ್ಕೊಂಡು ಹೋಗ್ತೀರಿ, 90 ರೂಪಾಯಿ ಸಾಲ ತೀರಿಸ್ತೀರಿ, ನಿಮ್ಮ ಹತ್ರ 90 ರೂಪಾಯಿ ಉಳಿತದೆ, ಸರಿನಾ? ಇಲ್ಲಿ ಈ ಸೊನ್ನೆಯನ್ನು ಬಿಟ್ಟು ಬಿಟ್ಟರೆ 9 ಭಾಗಿಸು 20, ಇದು ಉತ್ತರ. ಹಾಗೆ ಸಂಕಲನ ಮತ್ತು ವ್ಯವಕಲನಕ್ಕೆ ತುಂಬ ವ್ಯತ್ಯಾಸ ಖಂಡಿತ ಇಲ್ಲ. ಆದರೆ ಇಲ್ಲಿ ಮೈನಸ್ ಚಿಹ್ನೆ ಎರಡು ಬಾರಿಯೂ ಹಾಕಬೇಕು, ಇಲ್ಲಿ ಮೈನಸ್ ಇದ್ದಾಗ ಇಲ್ಲಿ ಮೈನಸ್ ಚಿಹ್ನೆ ಹಾಕಬೇಕು, ಆಮೇಲೆ ಕೊನೆಯದಾಗಿ ಕಳಿಬೇಕು, ಸರಿಯಾ? ಇದು ವ್ಯವಕಲನದ ಸಾರಾಂಶ. ಇನ್ನು ಎರಡು ಹಂತಗಳಿವೆ. ನಾನೀಗ ಎರಡು ಸಮಸ್ಯೆಗಳನ್ನು ಕೊಡ್ತೇನೆ ನಿಮಗೆ. ಎರಡು ಸಮಸ್ಯೆಗಳನ್ನು ಕೊಡ್ತೇನೆ. ಒಂದನೇದು 4/7 ಮೈನಸ್ 1/5, ನೀವು ಮಾಡಬೇಕೀಗ ಇದನ್ನು. ಇನ್ನೊಂದು 7/8 ಮೈನಸ್ 1/3 ಮೈನಸ್ 1/5.
ಮಾಡ್ಬೋದಾ? ಒಂದು ನಿಮಿಷ ಟೈಮ್ ಕೊಡ್ತೀನಿ ನಾನು. ಆರಂಭಿಸಿ ಇದನ್ನು ಬರೀರಿ. ನೀವು ಬರೆದ ಮೇಲೆ ನಾನು ಬರೆಯೋದು, ನೀವು ಚೆಕ್ ಮಾಡಬೇಕಷ್ಟೇ ನೀವು ಬರೆದ ಸರಿ ಇದೆಯಾ ಅಂತ. ಅಭ್ಯಾಸ ಮಾಡೋದು ನೀವೇ. ಈಗ ಬರಿತಾ ಇದ್ದೀರಾ? ಛೇದ ಬರೆದಿದ್ದೀರಾ ನೋಡಿ, ಛೇದ ಬರೆದಿದ್ದೀರಿ. ಅಂಶ ಬರೆಯುವಂಥದ್ದು 4, ಛೇದ ಬಿಡುದು ಇಂಟು 5. ಇನ್ನು ವೇಗವಾಗಿ ಬರೀಲಿಕ್ಕೆ ಅಭ್ಯಾಸ ಮಾಡಬೇಕು. ಇಲ್ಲಿ ಬರೆಯುವಂಥದ್ದು ಮೈನಸ್, ಆಮೇಲೆ 1 ಬರೀರಿ, ಇದರ ಛೇದವನ್ನು ಬಿಡಿ, ಬರೆಯುವಂಥದ್ದು 7. ಇದರ ಉತ್ತರ 35. ನಿಮ್ಗೆ ಗೊತ್ತಿದೆ 5 4 20, 20ರಿಂದ 7 ಕಳಿಬೇಕು, ಸರಿಯಾ? 35 ಹೇಳಿ, 20ರಿಂದ 7 ಕಳಿಬೇಕು. ಬರೆದಿದ್ದೀರಾ ನೋಡಿ, ಇಷ್ಟು ಬರೆದಿದ್ದೀರಿ ಅಂತಾದರೆ ನಿಮ್ಮ ಬೆನ್ನನ್ನು ನೀವು ತಟ್ಟಿಕೊಳ್ಳಿ, ನೀವು ಕರೆಕ್ಟ್ ಲೆಕ್ಕ ಮಾಡಿದ್ದೀರಿ ಅಂತ ಅರ್ಥ. ಈ ವಿಷಯ ನಿಮಗೆ ಗೊತ್ತಾಗಿದೆ, ಡ್ಯಾನ್ಸ್ ಮಾಡಬೇಡಿ ಮಾತ್ರ. ಇಲ್ಲಿ ಗುಣಿಸುವಂಥದ್ದು 8 3 5, 8 3 5. ಇಲ್ಲಿ 7 ಬರೀರಿ, ಇದರ ಛೇದವನ್ನು ಬಿಡಿ, 3 5 15 ಬರೀರಿ, ಮೈನಸ್ 1 ಬರೆದು ಬಿಟ್ಟು ಇದರ ಛೇದವನ್ನು ಬಿಡಿ, 8 5 45, 1 ಬರೀರಿ, 1 ಬರೀರಿ, ಇದರ ಛೇದವನ್ನು ಬಿಟ್ಟು ಬಿಡಿ, 8 3 24 ಆಯಿತು. ಬರೀತಾ ಇಲ್ಲಿ ಗುಣಿಸುದು ನೋಡಿ, ಇಲ್ಲಿ ಇದನ್ನೆಲ್ಲ ಗಮನಿಸಬೇಕು ಸೂಕ್ಷ್ಮವಾಗಿ. 8 3 24, 24 5 120 ಅಂತ ನಾವು ಹಿಂದೆ ಬರೆದಿದ್ದೇವೆ, ನೆನಪಿರ್ಬೋದು. ಯಾವುದೇ ಸಂಖ್ಯೆಗೆ 5ರಿಂದ ಗುಣಿಸುವುದು ಸುಲಭ. 8 3 ನೋಡಿ 24 ಇಂಟು 5 ಮಗ್ಗಿಯಲ್ಲಿಲ್ಲ. ಇಲ್ಲಿ ಏನು ಮಾಡ್ತೀವಿ, ಯಾವುದೇ ಸಂಖ್ಯೆ 5ರಿಂದ ಗುಣಿಸುವುದಾದರೆ 24ರ ಅರ್ಧ ಮಾಡ್ತೇವೆ, 12 ಮತ್ತೊಂದು 0, ಸುಲಭದಲ್ಲಿ ಗುಣಾಕಾರ. ಇಲ್ಲಿ ಹಾಗೆ 15 7 105, 1 40 40, ಆಮೇಲೆ 24. ಈಗ ಇಲ್ಲಿಯೂ ನೀವು ಇದೇ ಅನ್ವಯ ಮಾಡಿ 120. ಇದು ಎರಡು ಅಂಗಡಿಯಲ್ಲಿ ಸಾಲ, ಇದು ಸಾಲ ಎಷ್ಟಾಯಿತು ನೋಡಿ, 64 ಆಯಿತು. ನಿಮ್ಮ ಹತ್ರ 105 ರೂಪಾಯಿ ಇದೆ, ಅದರಿಂದ 64 ರೂಪಾಯಿ ಸಾಲವನ್ನು ನೀವು ಕೊಡಬೇಕು, ಸಂದಾಯ ಮಾಡಬೇಕು. 5ರಿಂದ 4 ಕಳೆದ್ರೆ 1, 10ರಿಂದ 6 ಕಳೆದ್ರೆ 4. ಇದು ಆನ್ಸರ್. ಇಷ್ಟು ಬರ್ದಿದ್ದೀರಿ ಅಂತಾದರೆ ನೀವು ಈ ಕಲಿಕೆ ಸರಿಯಾಗಿ ನಿಮಗೆ ಗೊತ್ತಾಗಿದೆ ಅಂತ ಅರ್ಥ. ಖುಷಿ ಪಡಿ. ಸರಿ, ನಾನೀಗ ನಿಮಗೆ ಎರಡು ಪ್ರಶ್ನೆಗಳನ್ನು ಕೊಡ್ತೇನೆ ಪುನಃ. ಇದಕ್ಕೆ ಮೈ ಸ್ಟಡಿ ಅಂತ ಹೆಸರು, ನನ್ನ ಅಧ್ಯಯನ.
ಒಂದನೇ ಪ್ರಶ್ನೆ 7/8 ಮೈನಸ್ 1/5. ಎರಡನೇದು 8/10 ಮೈನಸ್ 1/5 ಮೈನಸ್ 1/2. ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದಾ ನೋಡಿ, ಪ್ರಯತ್ನ ಮಾಡಿ.